ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಇವಾಗ ಯಮಹ ಚಂದನ್ ಮೋಟರ್ಸ್ ಕತ್ರಗುಪ್ಪೆ, ಅಂದರೆ ಬನಶಂಕರಿ ತರ್ಡ್ ಫೇಸಲ್ಲಿರೋದು ಯಮಹ ಶೋರೂಮ್ ಇದು. ಅದೇ ಎಕ್ಸ್ ಎಸ್ ಆರ್ ಗಾಡಿ ನೋಡೋಕ್ಕೆ ಅಂತ ಬಂದಿದ್ದೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಗಾಡಿ X S R Yamaha one fifty five C C. ಇದು ಬಂದುಬಿಟ್ಟು ನಾರ್ಮಲ್ ಆಗಿರುತ್ತೆ, ಅಂದರೆ ಇದಕ್ಕೆ ಏನು ಆಕ್ಸೆಸರೀಸ್ ಹಾಕಿಲ್ಲ. ಒಳಗಡೆ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕೆಫೆ ರೇಸರ್ ಟೈಪ್ ಮಾಡಿದ್ದಾರೆ. ಇದಕ್ಕೆ ಆಕ್ಸೆಸರೀಸ್ಗಳು ಬರ್ತವೆ, ಅದು ಏನೇನು ಬರುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ ಹೋಗ್ತಾ ಹೋಗ್ತಾ. ಮತ್ತು ಫುಲ್ ಜನ ಗುರು. ಇಲ್ಲಿ ನೋಡಿ ಇದೆ ಗಾಡಿ. ಏನು ಮಗ ಹೆಂಗೆ ಅನ್ಸುತ್ತೆ ಕುತ್ಕೊಳಕ್ಕೆ?
ಏ ಚೆನ್ನಾಗೈತೆ ಮಚ್ಚಿ, ಲೈಟ್ ಆಗೈತೆ ಗಾಡಿ.
ಕಾಲು ಸಿಗುತ್ತಾ? ಓಕೆ, ಹಿಂಗೆ ಹೋಗಿ ಬರ್ತೀವಿ ಸರ್.
ಅವರು ಒಬ್ರು ಟ್ರಯಲ್ಗೆ ವೆಯ್ಟ್ ಮಾಡ್ತಾರೆ ಕಸ್ಟಮರು.
ಯಾರು? ಓಕೆ, ಹಾಂ, ಬೇಗ ಗಾಡಿ ಬಗ್ಗೆ ಹೇಳ್ಕೊಂಡು ಹಂಗೆ ಬರೋದಷ್ಟೆ.
ಬೇಗ ಬರ್ತೀರಲ್ವಾ?
ಓಕೆ, ಹೋಯ್ತಾ ಸರ್ ಆರ್ ಒನ್ ಫೈವ್ ಇದು ಯಾವುದೋ ಹೋಯ್ತಲ್ಲ?
ಯಾವುದು? ಹಾಂ, ಡೆಲಿವರಿ ಹೋಯ್ತದು.
ಹಾಂ ಹಾಂ ಹಾಂ, ಡೈಲಿ ಹೋಗ್ತಾ ಇರುತ್ತೆ ಡೆಲಿವರೀಸ್.
ಡೆಲಿವರೀಸ್ ಆಗ್ತಾ ಇರ್ತವೆ.
ಓಕೆ ಓಕೆ, ಇದೇನಾ?
ಹಾಂ, ಇದೆ
ಬೀಗ ನೋಡಿ ಈ ಥರ ಇದೆ, ಸಕ್ಕತ್ತಾಗಿದೆ ನೋಡೋದಕ್ಕೆ, ಕಾಂಪ್ಯಾಕ್ಟಾಗಿ. ಬರೀ ಒಂದು ರೌಂಡ್ ಹೋಗಿ ಬರೋಣ. ಸರ್ ನಿಮ್ಮ ಹೆಸರು?
ಸರ್. ಪ್ರದೀಪ್.
ಪ್ರದೀಪ್ ಅಂತನಾ? ಓಕೆ, ನಿಮ್ಗೆ ಏನಾದರೂ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಇವರ ಸರ್ ನಿಮ್ಮ ನಂಬರ್ ಹಾಕ್ಬೋದಾ? ಅಂದರೆ ಶೋರೂಮ್ದು ಹಾಕ್ಬೋದಾ, ನಿಮ್ಮದು ಹಾಕ್ಬೋದಾ?
ಆ ಸೂರ್ಯನ ಹಾಕಿ, ನಿಮ್ಮ ಹತ್ರ ನಂಬರ್ ಇದೆಯಲ್ವಾ, ಅವ್ರದ್ದೇ ಬ್ಯಾಗ್ಗೆಲ್ಲ ಹಾಕಿ.
ಶೋ ಓಕೆ ಓಕೆ, ಹಾಂ, okay okay, thank you sir. ಒಂದು ನಿಮಿಷ ಹೋಗಿ ಬಂದುಬಿಡ್ತೀನಿ ಗಾಡಿ.
ಹೋಗಿ ಬನ್ನಿ, ಹೋಗಿ.
ಮಗ ಬಾರಿ, ಯಾರೋ ಒಬ್ರು ಕುತ್ಕೊಳ್ರು. ಇಲ್ಲೆಲ್ಲಾರು ಫೀಲ್ಡ್ ಇದೆಯಾ ಸರ್? ಫೀಲ್ಡ್ ಟೈಪ್ ಏನಾರು ಇದೆಯಾ?
ಫೀಲ್ಡ್ ಟೈಪು
ಈ ಕಡೆ ಸೈಡ್ ರೋಡ್ ಇಲ್ಲಿ ಹೋಗ್ಬೋದಲ್ಲ ಈ ಕಡೆ?
ಹಾಂ, ಇಲ್ಲಿ ಹೋಗ್ಬೋದು.
ಓಕೆ, ಹಾಂ, ಓಕೆ, ಹಾಂ,
ಒಂದು ಕೆಲಸ ಮಾಡಿ, ಹಿಂಗೆ ಹೋಗಿ ಸ್ಟ್ರೈಟ್ ಹೋಗಿ ಲೆಫ್ಟ್ ತೊಗೊಳ್ಳಿ. ಡೆಡ್ ಎಂಡ್ ಲೆಫ್ಟ್ ತೊಗೊಂಡ್ರೆ ಸ್ವಲ್ಪ ಪಾರ್ಕ್ ಥರ ಸಿಗುತ್ತೆ, ಅದು ಫ್ರೀ ಆಗಿರುತ್ತೆ.
ಸರಿ, ಓಕೆ ಓಕೆ, ಬಾರ ಮಚ್ಚ.
ಮಾಡ್ಕೊಳ್ಳಿ. ಹಾಂ,
ಓಕೆ ಓಕೆ, ನೋಡ್ರಿ ಗೈಸ್, ಈ ಥರ ಇದೆ ಗಾಡಿ ಮಾತ್ರ ನೋಡೋದಕ್ಕೆ ಸೈಕ ಕಾಣುತ್ತೆ. ಹಾಂ ಬನ್ನಿ, ಇದ್ರ ನೆಗೆಟಿವ್ ಪಾಸಿಟಿವ್ ಎರಡೂ ಹೇಳ್ತೀನಿ ಹೋಗ್ತಾ ಹೋಗ್ತಾ. ಮಾಮ ಶವನ್ ಲೈಟ್ ವೆಯ್ಟ್ ಗುರು. ಇವಾಗ ಹೋಗ್ತಾರಾ? ಒಂದು ಐದು ನಿಮಿಷ ಮಾಡ್ಕೊಂಬಂದ್ಬಿಡ್ತೀನಿ, ನಮಗೂ ಸ್ವಲ್ಪ ಬೇರೆ ಕೆಲಸ ಇದೆ. ಹಾಂ, ಬೇಗ ಆಗತ್ತೆ. ಹೆಂಗಪ್ಪ ಇದು ಆನ್ ಮಾಡೋದು? ಇದು ಹಜಾರ್ಡು.
ಇಲ್ಲ ಮಚ್ಚ, ಕೊಟ್ಬಿಡೋಣ ಒಂದು ಐದು.
ಹೋಗಿ ಬರ್ತೀರಾ? ಓಕೆ ಓಕೆ, ಹೋಗಿ ಬನ್ನಿ ಹೋಗಿ ಬನ್ನಿ.
ಎಂಟ್ರಿ ಮಾಡಿಸ್ಬೇಕಾ ಸೂರ್ಯ? ಎಂಟ್ರಿ ಮಾಡಿಸ್ಬೇಕಾ?
ಹೋಗಿ ಬನ್ನಿ, ಹೋಗಿ ಬನ್ನಿ ಸರ್. ಎಲ್ಲ ಫುಲ್ ಕುತೂಹಲದಿಂದ ಕಾಯ್ತವ್ರೆ ಎಲ್ಲ ಗಾಡಿ ತಗೊಳೋದಕ್ಕೆ.
ಎಲ್ಲ ಅದಕ್ಕೆ ಎಲ್ಲ ಎಲ್ಲರೂ ಎಲ್ಲರೂ ಅದಕ್ಕೆ ಬರ್ತಾರೆ.
ಫುಲ್ ಹವಾ ಮಾಡೈತೆ ಮಗ ಗಾಡಿ ಇದು ಇವಾಗ. ನೀನು ಯಾವಾಗ ಕೋಟಿಂಗ್ ಹಾಕ್ಸ್ತೀಯಾ?
ಹಾಂ, ಏನು ಕೊಟ್ಟು ಕೋಟ ಕೊಟೇಶನಾ?
ನೀನು ಯಾವಾಗ ಕೋಟಿಂಗ್ ಹಾಕ್ಸ್ತೀಯ ಗಾಡಿದ? ಕೊಟೇಶನ್ ಮಾರ್ಕ್ಸು ಚೆನ್ನಾಗಿದೆ ಗಾಡಿ, ನೋಡೋಣ ಒಂದ್ಸಲಿ ಹೋಗಿ ಬರೋಣ ಗಾಡಿ ನೋಡ್ಕೊಂಬರ್.
ಅದನ್ನ ಮುಗಿಸ್ಕೊಂಡು ಬಂದು ಹಾಕ್ಸೋಣಪ್ಪ.
ನೀನು ಒಂದ್ಸಲಿ ಓಡಿಸಂತೆ ಗಾಡಿನ.
ಲೈಟ್ ಐತಲ್ಲ ಗಾಡಿ,
ಹೆವಿ ಲೈಟು, ಸಿಟಿಲಿ ಓಡ್ಸೋದಕ್ಕೆ ಮಾತ್ರ ನೆಕ್ಸ್ಟ್ ಲೆವೆಲ್ ಗಾಡಿ ಮಚ್ಚ.
ಆಟ ಆಡ
ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಆರಾಮಾಗಿ ಓಡಿಸ್ಬೋದು.
ನಾನು ಹಂಗೆ ಬಂದ್ಬಿಡ್ತೀನಿ.
ಬಂದು
ಏ ಬೇಡ ಬೇಡ, ಇಲ್ಲೇ ಹಿಂಗೆ ಹೋಗಿ ಬರ್ತೀವಿ, ಅಲ್ಲಿ ಇರೋ ನಿನ್ನ ಗಾಡಿ ಹತ್ರ.
ನಾನು ಬರ್ತೀನಿ ಹಿಂದೆ. ನಾನು
ಸರಿ ಆಯಿತು ಬಾ, ತಗೊಂಬ. ನನಗೆ ಭಾರಿ ಹುಷಾರ ಹೊಡಿಬೇಕದು.
ತಗೋಬಾ. ಕೀ ಎಲ್ಲ ಏನಿಲ್ಲ, ಅವಾಗ ಪಾಸ್ವರ್ಡ್ ಅದಕ್ಕೆ.
ಸ್ಕ್ರಾಂಬ್ಲರ್ ಲುಕ್ ಸಕ್ಕತ್ತಾಗಿದೆ ಮಚ್ಚ.
ಕೀ ಏನಿಲ್ಲ ಅದಕ್ಕೆ.
ಪಾಸ್ ಪಾಸ್
ಅಥವಾ ಸ್ಕ್ರಾಂಬ್ಲರ್ ಅಂತ ನೀ cafe racer look, cafe racer ನನಗೆ ತುಂಬ ಲೈಕ್ ಆಗಿದ್ದು ಅಂದರೆ ಇದೆ. ಇಲ್ಲಿ ಕಾಣ್ತಿದ್ದಿಲ್ಲ ಕೆಂಪು ಕಲರ್ ರೆಡ್, ಸಖತ್ತಾಗಿದೆ ಗಾಡಿ ಮಾತ್ರ.
ಅದ್ರದ್ದು ರಿವ್ಯೂ ಕೊಡಲ್ಲಿ.
ಅದೇ ಹೇಳಿದ್ನಲ್ಲ, ಏನು ರಿವ್ಯೂ ಕೊಡೋಣ,
ಡಿಜಿಟಲ್ ಅನಲಾಗ್ ಎಲ್ಲ ಅಲ್ಲೇ ತೋರಿಸ್ತಾ ಇರು.
ಡಿಜಿಟಲ್ ಅಲ್ಲ ಅದು, ಎಲ್ ಸಿ ಡಿ ಡಿಸ್ಪ್ಲೇ.
ಹಾಂ, ಅದೇ ಅದನ್ನೆಲ್ಲ ಹೇಳ್ತಾರೆ.
ಏ ಅದು ಅಲ್ಲಿ ಹೋಗ್ತಾ ಹೋಗ್ತಾ ಗಾಡಿಯಾಗ ಹೇಳ್ಬೇಕು.
ಬೆಳಕು ಕಾಣಲ್ಲ.
ಯಾಕೆ ಕಾಣ ಬೆಳಕಾಗೆ ಚೆನ್ನಾಗಿ ಕಾಣೋದು, ಕತ್ಲಾಗ ಏನು ಕಾಣಲ್ಲ ದಡ್ಡ ನನ್ನ ಮಗನೇ.
ಸಿಂಗಲ್ ಮೇಲೆ ಬೆಸ್ಟು ಇದು.
ಹಾಂ ಹಾಂ ಸಿಂಗಲ್ ಓಡಿಸೋದಕ್ಕೆ ಮಾತ್ರ ಸಾಕ.
ಸಿಂಗಲ್
ನೀನು ಅದನ್ನೇ ತೊಗೊಂಬಿಡು. ಅಂದರೆ ನೀನು ಆಕ್ಸೆಸರೀಸ್ ಮಗ ಹನ್ನೆರಡು ಸಾವಿರ ಅಂತ ಅಷ್ಟೇ ಕಿಟ್ಟು.
ಎಡಿಷನ್ ಅಕ್ಸೆಸರೀಸ್ ಸ್ಕ್ಲಾಮ್ಲ ಇದಕ್ಕೆ ಕೆಫೆ ರೇಸರ್ಗ ಏನಂದ್ರೆ ಮಚ್ಚಿ ಸೀಟ್ ಕೇಳು, ಸಖತ್ ಗಟ್ಟಿ ಇದೆ ಸೀಟ್.
ಹಾಂ ಕೆಫೆ ಯಾವುದೇ ಆಗಲಿ, ನೀನು ಯಾವುದೇ ತೊಗೊಳ್ತೀನಿ ಅಂತಂದ್ರು ಹನ್ನೆರಡು ಸಾವಿರದ ಒಳಗಡೆ ಎಲ್ಲ ನಿನಗೆ ಸಿಕ್ಬಿಡುತ್ತೆ ಕಿಟ್ಗಳೆಲ್ಲ. ಗಾಡಿ ಸೇಮು, ಗಾಡೀಲಿ ಏನು ಡಿಸೈನ್ ಗಿಸೈನ್ ಏನು ಚೇಂಜ್ ಮಾಡಲ್ಲ, ಕಿಟ್ ಮಾತ್ರ ಅಷ್ಟೇ. ಸೀಟು, ಸೈಡ್ ಪ್ಯಾನಲ್ಸು ಮತ್ತು ಫ್ರಂಟಲ್ಲಿ ಇದು ಮತ್ತು ಮಿರರು ಅಷ್ಟೇ ಚೇಂಜು. ಗಾಡಿ ನೋಡೋದಕ್ಕೆ ಒಳ್ಳೆ ಲುಕ್ಕಲ್ಲಿ ಇದೆ. ಆಮೇಲೆ ಇನ್ನೊಂದು ಇದು ನೋಡಿ, ಎಫ್ ಝೆಡ್ ರೇವಾ ಅಂತ, ಅದು ಹೊಸ್ದಾಗಿ ಬಿಟ್ರೆ ಗಾಡಿ ಅದು ಎಫ್ ಝೆಡ್ ಅಲ್ಲಿ. ಅದನ್ನು ನೋಡೋಣ, ಆದರೆ ಮಾಡೋಣ ಯಾವಾಗಾದ್ರೂ. ಏರಾಕ್ಸ್ ಏರಾಕ್ಸ್
ಓಕೆ, ಬಟ್ ಆದರೂ ಕುತ್ಕೊಂಡು ಕಂಫರ್ಟಬಲ್ ಆಗಲ್ಲ ಇದು.
ಕ ಹಾಂ
ಸ್ಪೋರ್ಟ್ಸ್ ಇದ್ದ ಗಾಡಿ ಓಡಿಸ್ ಓಡಿಸಿ ರೂಢೋರ್ಗೆ ರೂಢ ಇದ್ರೆ ಓಕೆ.
ಹಾಂ ಹಾಂ
ಬಟ್ ನಾರ್ಮಲ್ ಗಾಡಿ ಹಿಂಗೆ ಕೂತ್ಕೊಂಡು ಓಡಿಸ್ತೀವಲ್ಲ, ಈಗ ಹೆಂಗೆ ಹೈನೆಸ್ ಅದಲ್ಲ, ಆ ಥರ ಇದ್ದರೆ ಒಳ್ಳೇದು.
ಹಾಂ ಹಾಂ ಹಾಂ
ಇದು ಓಕೆ, ಕಂಫರ್ಟಬಲ್ ಹಂಗೆ ಅದ, ಬಟ್ ಆದರೂ ಹಿಂಗೆ ಕೂತ್ಕೊಂಡು ಕಂಟ್ರೋಲ್ ಇರಲ್ಲ.
ಹೌದೌದು
ಹಿಂಗೆ ಕೂತ್ಕೊಂಡು ನಮ್ಗೆ ನಾರ್ಮಲಿ ಕಂಟ್ರೋಲ್ ಇರಲ್ಲ.
ಹಾಂ ಹಾಂ
ಗೇರ್ ಹಾಕೋಕ್ಕೆ ಏನೋ ಇದು ಓಕೆ, ಬ್ರೇಕ್, ಬಟ್ ಗೇರ್
ಹಾಂ
ಅಂದ್ರೆ ಸ್ವಲ್ಪ ಹ್ಯಾಂಡ್ ಲೈಟ್ ಇರ್ಬೇಕಿತ್ತಲ್ಲ ನಿಮಗೆ, ಹ್ಯಾಂಡ್ಲ್ ಸ್ವಲ್ಪ ಹೈಟ್ ಇರ್ಬೇಕಿತ್ತು.
ಹ್ಯಾಂಡ್ ಹೈಟ್ ಇರ್ಬೇಕು, ಯಾಕಂದ್ರೆ ಹಿಂಗೆ ಕೂತ್ಕೊಂಡು ಆರಾಮಾಗಿ ಓಡ್ಸಕ್ಕಾರ ಬರ್ತದೆ.
ಅದೇ ಸ್ಕ್ರಾಂಬ್ಲರ್ ಲುಕ್ಕಲ್ಲಿ ಮಾಡಿರೋ ಗಾಡಿ ಅಲ್ಲ ಇದು.
ಬಾಡಿ ವೇಟ್ ಎಲ್ಲ ಇಲ್ಲೇ ಹೋಗುತ್ತೆ.
ನೋಡಿ ಇಲ್ಲಿ ಕೊಟ್ಟವ್ರೆ ಡಿಸ್ಟರ್ಬೆನ್ಸ್, ಟರ್ನ್ ಮಾಡಿಸ್ರೆ
ಚೇಂಜ್ ಮಾಡ್ಬೋದು ಇದು, ಹಿಂದಕ್ಕೆ ಮುಂದಕ್ಕೆ ಮಾಡ್ಕೋಬೋದು, ಬೇಕಂದರೆ ಎಕ್ಸ್ಟೆಂಡರ್ ಹಾಕ್ಸ್ಕೋಬೋದು.
ಹೈಟ್ ಮಾಡ್ಕೋಬೋದು.
ಮಾಡ್ಬೋದು, ಬಟ್ ಆದರೂ ಓಕೆ, ಹೈಟ್ ಮಾಡ್ಕೊಂಡ್ರೆ ಓಕೆ.
ಹೈಟ್ ಮಾಡ್ಕೊಂಡ್ರೆ ಚೆನ್ನಾಗಿದೆ ಗಾಡಿ.
ಮಾಡ್ಕೊಂಡ್ರೆ ಕಂಫರ್ಟಬಲ್.
ಸೀಟ್ ಕಂಫರ್ಟ್ ಎಲ್ಲ
ಹಾಂ, ಸೀಟ್ ಎಲ್ಲ ಕಂಫರ್ಟಬಲ್.
ಓಡಿಸೋದಕ್ಕೆಲ್ಲ ಚೆನ್ನಾಗಿದೆಯಾ?
ಹಾಂ, ಓಕೆ ಓಕೆ, ಬಟ್ ಆದ್ರೆ ನಿಮ್ಮ ವೇಟ್ ಎಲ್ಲ ಇದ್ರ ಮೇಲೆ ಬೀಳ್ತದೆ, ಅದು ಕಂಟ್ರೋಲೇ ಆಗಲ್ಲ, ಲಿಟ್ರಲಿ ಕಂಟ್ರೋಲ್ ಆಗಲ್ಲ.
ಹಾಂ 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 ಹಾಂ
ಅದೊಂದು
ಓಕೆ ಓಕೆ, ಸ್ಟ್ಯಾಂಡ್ ಆಗಿಬಿಡಿ.
ಸ್ವಲ್ಪ ಕುಲ್ಲ ಇರೋರಿಗೆ ಏನೋ ಅನ್ಸಲ್ಲ, ಹೈಟ್ ಇರೋರಿಗೆ ಬಗ್ಬೇಕು ಸ್ವಲ್ಪ ಜಾಸ್ತಿ.
ಹೈಟ್ ಇರೋರಿಗೆ ಸ್ವಲ್ಪ ಹಾಂ ಸ್ವಲ್ಪ ಗಿಡ್ಡಿ. ಸ್ಪೋರ್ಟ್ಸ್ ಗಾಡಿ ಓಡಿಸೋರಿಗೆ ಏನು ಪ್ರಾಬ್ಲಮ್ ಆಗಲ್ಲ, ಅವ್ರಿಗೆ ಇವೆಲ್ಲ ರೂಢ ಆಗ್ಬಿಟ್ಟಿರುತ್ತೆ.
ಹಾಂ ಹಾಂ ನಂದಿದೆ ಎಕ್ಸ್ಪಲ್ಸು, ನಂದು ರೂಢಿ ಇರುತ್ತೆ. ಹಾಂ ಹಾಂ
ಸೂಪರ್ ಸೂಪರ್, ನಾನು ಓಡಿಸಿದ್ದೀನಿ. ಅದು ಎಕ್ಸ್ಪಲ್ಸ್ ನಾರ್ಮಲ್ಗಿಂತ ಟೂ ಟೈಮ್ಸ್ ಸ್ವಲ್ಪ ಹೈಟ್ ಕಮ್ಮಿ ಇದೆ.
ಹೈಟ್ ಕಮ್ಮಿ ಇದೆ.
ನಾರ್ಮಲ್ ಸಿಕ್ಕಾಪಟ್ಟೆ ಹೈಟ್ ಇದೆ, ಟೂ ಹಂಡ್ರೆಡ್.
ಹೌದೌದು.
ಮನೆಗ
ಹ್ಞೂ
ನನಗೆ ಇಷ್ಟು ಹೈಟ್ ಇದ್ರೆ ನನಗೆ ಆಗಿಲ್ಲ, ಎಕ್ಸ್ಪಲ್ಸ್ ಕೂಡ್ಲಿಕ್ಕಾಗಿಲ್ಲ.
<laughs>
Two ten okay comparatively.
okay okay. ಹಾಂ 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 ಸರಿ ಸರ್, ನಾನು ಸಲ ಹೋಗಿ ಬರ್ತೀನಿ. ಓಕೆ ಸರ್, ನೀವೇನಾ ನೋಡೋದು ಗಾಡಿದೆ? ಓಕೆ.
ಇದು ಲೋಹಿತ್ ಬರ್ತೀಯಾ?
ಬರಪ್ಪ, ನಾವೊಂದ್ಸಲಿ ಹೋಗಿ ಬರೋಣ ಸರ್. ಹೋಗಿ ಬರ್ತೀನಿ.
ಇಟ್ಕೊಳ್ಳ, ಹಿಂಗೆ ಹೋಗೋಣ.
ಓ ಸ್ಟಾರ್ಟ್ ಆಗಿದ್ದೆ ಗೊತ್ತಾಗಲ್ಲಲ್ಲ ಗುರು. Traction control, A B S. ಹಾಂ ಹೋಗೋಣ ಹೋಗೋಣ.
ಟ್ಯಾಂಕ್ ಸ್ವಲ್ಪ ಉದ್ದ ಕೊಟ್ಟವ.
ಹಾಂ ಹೈಟ್ ಕರೆಕ್ಟ್ ಐತೆ.
ಹೈಟ್ ಕರೆಕ್ಟ್ ಅದ, ಹೈಟ್ ಪ್ರಾಬ್ಲಮ್ ಇಲ್ಲ.
ಹಾಂ
ಒಳ್ಳೆ ರೌಂಡ್ ಹೊಡಿಸ್ತಾ ಇದೆಯಾ ನಿನ್ನ ಗಾಡಿನಲ್ಲಿ?
ಏನಾಗಲ್ಲ, ಸ್ಟ್ಯಾಂಡ್ ಹಾಕಿ ತಿರುಗಿಸ್ಬಾರ್ದು ಅಂತ.
ಅಲ್ಲಲ್ಲ, ನನ್ನ ಗಾಡಿ
<laughs> ಎಲ್ಲ ನೋಡ್ಲಿ ಬಾ, ಅದ್ಕ ಬರ್ತಾನೆ ಬಾ. ಕಂಫರ್ಟ್ ಐತೆ ಹಿಂದೆ ಕೂತ್ಕೊಳಕ್ಕೆ. ಏನೋ ಇದು ಮಗ ಆರನ್ನ ಮೇಲ್ ಕೊಟ್ಬಿಟ್ಟವ್ರೆ.
ಹಾಂ, ಚೇಂಜ್ ಮಾಡವ್ರೆ.
ಸೊ ಅದು ಹಿಂಸೆ ಅದೊಂದು ಸ್ವಲ್ಪ.
ಎಮ್ ಟಿ ಎಲ್ ಹಂಗೆ ತಾನೆ?
ಹಾಂ ಎಮ್ ಟಿ ಎಲ್ ಹಂಗೆ ಅದು. ಆಹಾ
ಮಚ್ಚ, ಹಿಂದೆ ಇದಿರ್ಬೇಕಿತ್ತು ಮಚ್ಚ, ಗ್ರಾಬ್ ರೈಲ್ಸು
ಹೌದಲ್ಲ, ಹಿಂದೆಡೆ ಇಟ್ಕೊಳಕ್ಕೆ ಏನು ಕೊಟ್ಟಿಲ್ಲ, ಕೇಳ್ಬೇಕು ಅದನ್ನ ಕೊಡ್ತಾರೆ ಹೆಂಗೆ ಅಂತ.
ಎಕ್ಸೆಸರೀಸ್ ಇದು ಅದೇ ಹಿಂಗೆ ಹಿಡ್ಕೊಂಡು ಕುತ್ಕೊಳ್ಳೋಕೆ.
ಹಾಂ ಹುಡುಗಿಯರು ಔಚ್ಕೊಂಡು ಕೂತ್ಕೊಳಕ್ಕೆ ಚೆನ್ನಾಗಿದೆ ನೋಡಪ್ಪ. ಆಹಾ ಅದೇ ಮಚ್ಚ ಅವ್ರು ಹೇಳ್ದಂಗೆ ಗಾಡಿ ಪೊಸಿಷನ್ ಸ್ವಲ್ಪ ಹಿಂಗೆ ಮುಂದಕ್ಕೆ ಹೋಗ್ತೀವಿ. ಹೌದೌದೌದು, ಬಟ್ ಲೈಟ್ ವೈಟ್ ಮಗ, ಚೆನ್ನಾಗಿದೆ ಪಿಕಪ್. ಓ ಹೋ ಹೋ ಫ್ರಂಟ್ ಬ್ರೇಕಿಂಗ್ ಸಕ್ಕತ್ತಾಗಿದೆ. Dual channel A B S ಅಲ್ಲ, dual channel A B S ಅಲ್ಲ, ಫ್ರಂಟ್ ಬ್ರೇಕಿಂಗ್ ಸಕ್ಕತ್ತಾಗಿದೆ. ನಾನಿದು ಹಗ್ಗಗಲ ಇಂಡಿಕೇಟರ್ ಹಾಕ್ತಾ ಇದ್ದೀನಿ ಇದರಲ್ಲಿ. ಹಾಂ ಅದೇ ಅವ್ರು ಹೇಳ್ದಂಗೆ ಸ್ವಲ್ಪ ಹ್ಯಾಂಡಲ್ ಹೈಟ್ ಕೊಡಬೇಕಿತ್ತು. ಹೈಟ್ ಅಲ್ಲ, ಸ್ವಲ್ಪ ಹಿಂದಕ್ಕೆ ಬರ್ಬೇಕಿತ್ತು ಹಿಂಗೆ.
ಅದೇ ಸ್ಪೋರ್ಟ್ಸ್ ಪೊಸಿಷನ್ ಆಯ್ತು.
ಹಾಂ ಇಲ್ಲೇ ಹಾಕ್ಬಿಡೋಣ, ಇಲ್ಲೆಲ್ಲೂ ಜಾಗನೇ ಇಲ್ಲ ಗುರು ಹಾಕೋಕ್ಕೆ. ಚಿಕ್ಕದಾಗಿ ಕಾಂಪ್ಯಾಕ್ಟಾಗಿ ಚೆನ್ನಾಗೈತೆ.
ಸಿಟಿ ನೋಡ್ಕೊಂಡು ಚೆನ್ನಾಗಿರುತ್ತೆ.
ಸಿಟಿ ಓಡ್ಸೋಕೆ ಮಾತ್ರ ಸಕ್ಕತ್ ಗಾಡಿ ಮಚ್ಚ. ಹಾರ್ಡ್ ಐತಾ ಬಿಡು, ಅವೆಲ್ಲ ಚೇಂಜ್ ಮಾಡಿಸ್ಕೋಬೋದು. ಗಾಡಿ ಓಡ್ಸೋಕ್ಕೆ ಸ್ವಲ್ಪ ಓಕೆ ಓಕೆ ಚೆನ್ನಾಗೈತೆ. ಹಾಂ ಎಲ್ಲೂ ಜಾಗನೇ ಇಲ್ಲಪ್ಪ ಇಲ್ಲಿ. ಅವನೆಲ್ಲಿ ಬಂದ ಲೋಹಿತು? ಏನೋ ಆಫ್ ಅಂತ ತೋರಿಸ್ತೈತಪ್ಪ. Traction control traction control traction control off ಆಗೈತೆ. ಯಾವುದೋ ಒಳ್ಳೆ ಪ್ಲೇಸೇ ಸಿಗ್ತಾ ಇಲ್ಲ ನಿಲ್ಸ್ಕೊಳೋಣ ಅಂದರೆ. ಪಾರ್ಕ್ ಇಲ್ಲ, ಏನೂ ಇಲ್ಲ, ಹೋಗೋದು. ಸಿಟಿಗೆ ಓಕೆ ಮಚ್ಚ, ಸಿಟಿಗೆಲ್ಲ ಓಕೆ.
ಬಂದಾ? ಬರ್ತಾವ ಬರ್ತಾವ ಬರ್ತಾವ. ಹಾಂ, ರೈಡ್ ಬೈ ವೈರಾ ಏನೋ ಇದು? ಅಲ್ಲ ಅಲ್ಲ, ರೈಡ್ ಬೈ ವೈರ್ ಅಲ್ಲ ಬಿಡು. ಹ್ಞೂ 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 ಹಾಂ
ಆಕ್ಸಿಲೇಟರಾ ವೇರ್ಡ್
ಹಾಂ ಫುಲ್ಲು ಇಲ್ಲೆಲ್ಲ ತೊಡೆ ಎಲ್ಲ ನೋವಾಗ್ಬಿಡುತ್ತೆ ಮಚ್ಚ. ಹಾಂ, ಈ ಜಾಗದ ಸ್ವಲ್ಪ ಕಂಫರ್ಟ್ ಇಲ್ಲ, ಸ್ವಲ್ಪ ಹೈಟ್ ಮಾಡಬೇಕಿತ್ತು ಇದು ಫ್ರಂಟಲ್ಲಿ. ಹಾಂ, ಗೇರ್ ಶಿಫ್ಟಿಂಗ್ ಸ್ವಲ್ಪ ಹಾರ್ಡ್ ಬೀಳ್ತೈತಪ್ಪ. ಹಾಂ,
ಸರ್ವಿಸ್ ಅದೇ.
ಅಯ್ಯಯ್ಯೋ ಅಯ್ಯೋ ಅಯ್ಯೋ ಅಯ್ಯೋ, ಇಂಡಿಕೇಟ್ರು ಭಾರಿ ತಪ್ಪು ಮಾಡಿಬಿಟ್ರಿ ಇವ್ರು. ಇಂಡಿಕೇಟ್ರ್ ಸೈಡ್ ಮೇಕ್ ಹೇಳ್ಕೊಟ್ರು. ಯಾವ್ದು ಹೇಳಿ ಇದೆಲ್ಲ ಬಂದಿದ್ದು ನಾವು ರೋಡು. ಹಾಂ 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 ಅಯ್ಯಯ್ಯೋ ಅಯ್ಯೋ ಅಯ್ಯೋ. ಹಾಂ, ಫ್ರಂಟ್ ಬ್ರೇಕಿಂಗ್ ಸಖತ್ತಾಗೈತೆ. ಬ್ಯಾಕ್ ನನಗೆ ಅಷ್ಟು ಯಾಕೋ ಇದನ್ನಿಸ್ತಿಲ್ಲ. ಬ್ಯಾಕ್ ಬ್ರೇಕು ಫ್ರಂಟು ಸಖತ್.
ಅಂದ್ರೆ ಆಯಿಲ್ ಹಾಕಿರ್ತಾರೆ ಸ್ವಲ್ಪ ಎಲ್ಲೋ ಇದಾಗಿ.
ಆಯಿಲ್ ಹಾಕಿರ್ತಾರ.
ಏನಪ್ಪ ಹೊಸ ಗಾಡಿ, ಅದನ್ನ ಹೇಳೋಕ್ಕೂ ಬರಲ್ಲ, ಜಡ್ಜ್ ಮಾಡೋಕೆ ಬರಲ್ಲ. ನೋಡ್ರಪ್ಪ ಗಾಡಿ ನೋಡೋಕೆ ಈ ಥರ ಇದೆ. ಸೈಡ್ ಲುಕ್ಕು ಸಕ್ಕತ್ತಾಗಿದೆ ನೋಡೋದಕ್ಕೆ. ಲುಕ್ಕಲ್ಲಿ ಬೇರೆ ಮಾತಿಲ್ಲ, ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಇದರ ಆಕ್ಸೆಸರೀಸ್ ಏನೂ ಹಾಕ್ಸಿಲ್ಲ, ರಾ ಗಾಡಿ ಹಿಂಗೆ ಇದೆ. ಆಕ್ಸೆಸರೀಸ್ ನಿಮಗೆ ಹತ್ತತ್ರ ಒಂದು ಹನ್ನೆರಡು ಸಾವಿರ ರೂಪಾಯಿ ಏನೋ ಜಾಸ್ತಿ ಆಗುತ್ತಂತೆ ಅದ್ರ ಮೇಲೆ ಆಕ್ಸೆಸರೀಸ್ ಹಾಕ್ಸ್ಕೋಬೇಕು ಅಂದರೆ. ಅಲ್ಲಿ ನಿಮಗೆ ಫೋಟೋಗಳು ಹಾಕ್ತೀನಿ ನೋಡಿರಿ, ಯಾವ್ಯಾವ ಥರ ಬರುತ್ತೆ. ಒಂದು ಕೆಫೆ ರೇಸರ್ ಟೈಪ್ ಒಂದು ಬರುತ್ತೆ, ಆಮೇಲೆ ಇನ್ನೊಂದು ಸ್ಕ್ರಾಂಬ್ಲರ್ ಟೈಪ್ ಒಂದು ಬರುತ್ತೆ, ಆಮೇಲೆ ಇದು ನಾರ್ಮಲ್ಲು. <coughs> ನಿಮಗೇನೋ ಬೇಡ ಅಂತಂದರೆ ಈ ಥರ ಇರುತ್ತೆ ಗಾಡಿ. ಸೈಡಿಂದ ನೋಡೋದಕ್ಕೆ ಗಾಡಿ ನೋಡೋದಕ್ಕೆ ಮಾತ್ರ ಒಳ್ಳೆ ಲುಕ್ ಕೊಟ್ಟಿದ್ದಾನೆ. ಬಟ್ ಇದರಲ್ಲಿ ಒಂದು ಮೈನಸ್ ಪಾಯಿಂಟ್ ಏನಪ್ಪ ಅಂತಂದರೆ ಕೂಲೆಂಟು, ಅಂದರೆ ಲಿಕ್ವಿಡ್ನ ಈ ಕೆಳಗಡೆ ಕೊಟ್ಟಿದ್ದಾರೆ. ಏನಾದ್ರು ಕೆಳಗಡೆ ಏನಾದರೂ ಕಲ್ಗಿಲ್ ಏನಾದ್ರು ಹೊಡೀತು ಅಂತಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಗಾಡಿ ಓಡಿಸೋದಕ್ಕೆ ಸಖತ್ತಾಗಿದೆ, ಕಾಂಪ್ಯಾಕ್ಟಾಗಿ. ಸೀಟಿಂಗ್ ಪೊಸಿಷನ್ಸ್ ಚೆನ್ನಾಗಿದೆ. ಬಟ್ ಇದೇನಿದೆಯಲ್ಲ ಇದು ಹ್ಯಾಂಡಲ್ಲು, ಅದನ್ನ ಸ್ವಲ್ಪ ಮೇಲೆ ಕೊಡಬೇಕಿತ್ತು. ಒಂದು ಪಾಯಿಂಟ್ ಇಷ್ಟು ಉದ್ದನಾದರೂ ಒಂದು ಎರಡು ಇಂಚಾದರೂ ಹೈಟ್ ಕೊಟ್ಟಿದ್ದಿದ್ರೆ ನಮ್ಮ ಬಾಡಿ ವೆಯ್ಟು ಅದ್ರ ಮೇಲೆ ಬೀಳ್ತಾ ಇರಲಿಲ್ಲ. ಫುಲ್ ಬಕ್ಕಿ ಬಗ್ಗಿ ಓಡಿಸ್ಬೇಕಾಗುತ್ತೆ. ಅದು ಬಿಟ್ಟರೆ ನಿಮಗೆ ಅದೇ ಆರ್ ಒನ್ ಫೈ ಅವರಿಗೆಲ್ಲ ಆರ್ ಒನ್ ಫೈ ಮತ್ತು ಈ ಎಮ್ ಟಿ ಅದೆಲ್ಲ ಓಡಿಸಿ ರೂಢಿದ್ದವರಿಗೆ ಈ ಗಾಡಿ ತುಂಬಾ ಸೂಟ್ ಆಗುತ್ತೆ. ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಇಂಜಿನ್ ಇಂಜಿನ್ ಬಂದುಬಿಟ್ಟು ನಿಮಗೆ ಸೇಮು ಅದರಲ್ಲಿ ಆರ್ ಒನ್ ಫೈಯಲ್ಲಿ ಮತ್ತು ಎಮ್ ಟಿ ಸೇಮ್. ಅದು ಬಿಟ್ಟರೆ ನಿಮಗೆ ಏನೂ ಚೇಂಜ್ ಬರೋಲ್ಲ. ಏಯ್ಟೀನ್ ಪಿ ಎಸ್ ಪವರ್ ಬರುತ್ತೆ ಮತ್ತು ಫೋರ್ಟೀನ್ ಎನ್ ಎಮ್ ಟಾರ್ಕ್ ಬರುತ್ತೆ.
ಫೋರ್ ಸ್ಟ್ರೋಕ್ ಗಾಡಿ, single cylinder, liquid cooled engine. ಅದು ಬಿಟ್ಟರೆ ನಿಮಗೆ tyre sections
Hundred front
front
front hundred
front ಹಂಡ್ರೆಡಾ ಇಲ್ಲೇ ಕೊಟ್ಟಿರ್ತಾರೆ ತಡಿ. ಫ್ರಂಟ್ ಹಂಡ್ರೆಡ್ಡು,
forty back
ಇದು ಒನ್ ಫೋರ್ಟಿ. ಬಾ ನೀನು ನೀನು ತಗೊಳ್ಳೋ, ನೀನು ಇಲ್ಲಿ ನಿಂತ್ಕೋಬೇಕು. <laughs> ಫ್ರಂಟಲ್ಲಿ ಹಂಡ್ರೆಡ್ ಮತ್ತು ಬ್ಯಾಕಲ್ಲಿ ಒನ್ ಫೋರ್ಟಿ ಸೆಕ್ಷನ್ ಟೈರ್ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಎರಡು ಎ ಬಿ ಎಸ್ ಬರುತ್ತೆ, ಸ್ವಿಚೇಬಲು. ಅದು ಬಿಟ್ಟರೆ ನಿಮಗೆ ಇದರಲ್ಲಿ ಈ ಕಲರಲ್ಲಿ ಪರ್ಕ್ಯೂ ಪರ್ಟಿ ಪರ್ಟಿಕ್ಯುಲರ್ ಈ ಬ್ಲೂ ಕಲರಲ್ಲಿ ನಿಮಗೆ ಮಾತ್ರ ಈ golden colour U S D forks ಬರುತ್ತೆ. ಅದು ಬಿಟ್ಟರೆ ನಿಮಗೆ ಯಾವುದು ಯಾವುದ್ರಲ್ಲೂ ಬರೋಲ್ಲ ಈ ಥರ ಗೋಲ್ಡ್ ಕಲರು. ಅದು ಬಿಟ್ಟರೆ ವೈಟಲ್ಲಿ ಬರುತ್ತಾ, ಅದು ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ. ಅದು ಬಿಟ್ಟರೆ ಈ ಗಾಡೀಲಿ ಈ ಥರ ಇದೆ. ಆಮೇಲೆ ನೀವು ಇಂಡಿಕೇಟ್ರ್ ನೋಡ್ತೀವಿ ಅಂತಂದರೆ, ಆ ಲೈಟ್ ನೋಡ್ತೀವಿ ಅಂತಂದರೆ ಒಂದು ಡಿ ಆರ್ ಎಲ್ಲು ಈ ಥರ ಯು ಶೇಪಲ್ಲಿ, ಉಲ್ಟಾ ಯು ಶೇಪಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ನಿಮಗೆ I B ಮೇಲೆ ಐತೆ ಮಚ್ಚ, ಆನೇ ಆಗ್ತಿಲ್ಲ. ಗಾಡಿ ಸ್ಟಾರ್ಟ್ ಮಾಡುವ, ಲೈಟ್ ಆನ್ ಮಾಡು, ಇಂಡಿಕೇಟ್ರ್ ಹಾಕು, ಲೈಟ್ ಆನ್ ಮಾಡು, ಹತ್ತು ಗಾಡಿ ಮೇಲೆ. ನೀನು ಎಷ್ಟು ಹೈಟ್ ಇದೆಯಾ ಹೇಳು?
five point four.
Five point ಫೋರಾ? ಕರೆಕ್ಟಾಗಿ ಫುಟ್ ಫುಟ್ ಕರೆಕ್ಟ್ ಆಗುತ್ತಾ?
ಏ ನಂಗೆ ಆರಾಮಾಗಿ ಐತೆ, ಓಡಾಡ್ಕೊಂಡು ಆಡ್ಬೋದು.
ಓಕೆ, ತೊಗೋಬೋದು ಅಲ್ಲ, ನಿನ್ನ ಹೈಟಿಗೆ ಇದ್ದವ್ರು ತೊಗೋಬೋದು ಗಾಡಿ ಇದು. ಲೈಟ್ ಆನ್ ಮಾಡು, ಒಂದು ನಿಮಿಷ, ಆಫ್ ಮಾಡು, I B of ಮಾಡು. ಹಾಂ ಓಕೆ, ಇಂಡಿಕೇಟ್ರು ಅದು other light, parking light, indicator ಹಾಕು ಲೈಕ್. ಓಕೆ, ಎರಡು ನಮಗೆಲ್ಲ ಎಲ್ ಇ ಡಿ ಬರುತ್ತೆ. ಬ್ಯಾಕಲ್ಲಿ ಇಡಿ, ಬ್ರೇಕ್ ಇಡಿ ಬ್ಯಾಕಲ್ಲಿ. ಓಕೆ, ಈ ಥರ ಕಾಣುತ್ತೆ ನೋಡಿರಿ ಬ್ಯಾಕಲ್ಲಿ. ಬಟ್ ಗಾಡಿ ನೋಡೋದಕ್ಕೆ ಸಕ್ಕತ್ತಾಗಿದೆ, ಬಟ್ ಅದೇ ಓಡಿಸೋದಕ್ಕೆ ಸ್ವಲ್ಪ ಈ ಪೊಸಿಷನ್ ಸ್ವಲ್ಪ ರಾಂಗ್ ಆಗಿದೆ. ಸ್ವಲ್ಪ ಹಿಂದಕ್ಕೆ ಕೊಟ್ಟಿದ್ದಿದ್ರೆ ಚೆನ್ನಾಗೋದು. ಈ ಕಾಲು ಇಟ್ಕೊಳೋ ಜಾಗದಲ್ಲಿ ಸ್ವಲ್ಪ ನೋವು ಬರುತ್ತೆ, ಅಂದರೆ ಬಾಡಿ ಪೊಸಿಷನ್ ಫುಲ್ಲು ಟ್ಯಾಂಕ್ ಮೇಲೆ ಬೀಳುತ್ತಲ್ಲ, ಹಂಗಾಗಿ. ಒಂದು ರೌಂಡ್ ಹೋಗಿ ಬರೋಕೆ ನೀನು, ನೋಡೋಣ. ನಾನು ಓಡಿಸ್ಬೇಕಾದ್ರೆ ಹೆಂಗೆ ಕಾಣಿಸ್ತದ?
ಮಚ್ಚ, ಅದು ನಿಜ ಅಲ್ಲ, ನಿನ್ಗದು ಹೀರೋ ಹೋಂಡಾ ಗಾಡಿ ಓಡಿಸ್ದಂಗೆ ಕಾಣಿಸ್ತೀಯ. ಯಾಕಂದರೆ ಅದು ನಿನ್ನ ಬಾಡಿಗೆ ಅದು ಕರೆಕ್ಟಾಗಿ ಸೂಟ್ ಆಗಲ್ಲ.
<laughs> ಹಾಂ
ನಿಂಗೆ ದೊಡ್ಡ ಗಾಡಿಗಳು, ಎಕ್ಸ್ಪಲ್ಸು ಅವು ಸೂಟ್ ಆಗ್ತವೆ.
ಹಾಂ ಹಾಂ ಹಾಂ
ಅಂದರೆ ಈಗ ಅದು ನಾನು ಡಿಸ್ಅಡ್ವಾಂಟೇಜ್ ಅಂತಲೇ ಹೇಳೋಕ್ಕಾಗಲ್ಲ, ಬಟ್ ನಿನ್ನ ಬಾಡಿಗೆ ಅದು ಪರ್ಸ್ನಾಲಿಟಿಗೆ ಅದು ಸೂಟ್ ಆಗುತ್ತೆ.
ಹ್ಞೂ ನಾನು ಎಲ್ಲಿ ತಗೊಂತೀನಿ ಅಂತ ಹೇಳಿದ್ದೀನಿ ಹೇಳು. ಅವ್ನು ತೊಗೋಬೇಕು ಅಂತಿದ್ದ, ಹಂಗೆ ಒಂದು ಗಾಡಿ ವೀಡಿಯೋ ಮಾಡ್ದಂಗೆ ಆಗುತ್ತೆ ಅಂತ ಬಂದಿರೋದು. ಬಟ್ ನಮಗೆಲ್ಲ ಸೆಟ್ ಆಗಲ್ಲ ಮಗ ಅದು. One fifty C C C R one five ನನಗೆ ಇದು ಕಾಣಲ್ಲ, ಒಂಥರ ಸೈಕಲ್ ಕಂಡಂಗೆ ಕಾಣುತ್ತೆ.
ಅದು ನಿಜ.
ನಮಗೆ ಏನಾದರೂ ಎ ಡಿ ವಿ ಬೈಕ್ಸ್ ಅಷ್ಟೇ. ಹೆಂಗೆ ಅನಿಸ್ತು?
ಚೆನ್ನಾಗಿದೆ ಮಗ,
ಓಕೆನಾ? ಮುಂದಕ್ಕೆ ಹಾಕು, ಮುಂದಕ್ಕೆ ಹಾಕು ಇಲ್ಲಿ. ಹೆಂಗನ್ಸ್ತು ಮಗ?
ಚೆನ್ನಾಗಿದೆ.
ಹಾಂ
ಏನಂದರೆ ಅದೇ ಹ್ಯಾಂಡಲ್ ಸ್ವಲ್ಪ ಮುಂದಕ್ಕೆ ಹೋಗಿದೆ ಮಚ್ಚ, ಇನ್ನು ಸ್ವಲ್ಪ ಹಿಂದಕ್ಕೆ ಹಿಂದಿದ್ರೆ ಸ್ವಲ್ಪ
ಹಾಂ ಹಾಂ ಅದೇ ಅವ್ರು ಹೇಳಿದ್ರಲ್ಲ, ಈ ರೇಸ್ ಬೈಕ್ ಓಡಿಸಿ ಇದ್ದವರಿಗೆ ರೂಢಿ ಆಗುತ್ತೆ ಈ ಥರ ಮೇಲೆ ಕೂತ್.
ಓಡಿಸ್ತಾ ಓಡಿಸ್ತಾ ಅಭ್ಯಾಸ ಆಗ್ಬಿಡುತ್ತೆ ಮಚ್ಚ, ಅಷ್ಟೇ, ಅದೇನಿಲ್ಲ.
ಹ್ಞೂ ಫ್ಲ್ಯಾಟ್ ಫುಟ್ ಮಾಡ್ಬೋದಾ?
ಅದೇ ಒಂದು ಒಂದು ಕಾಲು ಎತ್ಕೊಂಡ್ರೆ ಒಂದು ಕಾಲು ಫ್ಲಾಟ್,
ನನಗೆ ಫುಲ್ಲು ಫ್ಲ್ಯಾಟ್ ಫುಟ್ ಆಗುತ್ತೆ, ನಿನಗೆ ಸ್ವಲ್ಪ ಅಷ್ಟೆ.
ಎರಡು ಕಾಲು ಇಟ್ಟರೆ
ನೀನು ಅವನು ಸೇಮ್ ಹೈಟ್ ಬರ್ತೀರಾ ಸ್ವಲ್ಪ ಅಲ್ವಾ?
ಸೇಮ್.
ಹಾಂ
ಎರಡು ಕಾಲು ಇಟ್ಟರೆ ಮಚ್ಚ, ಈ ರೇಂಜಿಗೆ ಬೋಲ್ಟ್.
ಹಾಂ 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 ಓಲಾ ಎಲ್ಲಿ ನೋಡಿದ್ರು Ola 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 Ola, complaints complaints complaints. ನಿನಗೆ ಯಾವ ಥರ ಕೈ ಕೊಟ್ಟೈತಾ ಗಾಡಿ? ನಿನಗೆ ಯಾವ ಥರ ಕೈ ಕೊಟ್ಟೈತಾ?
ಹ್ಞೂ ಮಚ್ಚ, ಒಂದ್ಸರಿ ಬೆಲ್ಟ್ ಕಟ್ಟಾಗ್ಬಿಟ್ಟಿತ್ತು, ಅದು ಬಿಟ್ಟರೆ ಇನ್ನೇನಿಲ್ಲ.
ಹಾಂ, ಬ್ಯಾಟ್ರಿ ಎಲ್ಲ?
ಅದೇ ಮಚ್ಚ, ಎಲ್ಲ ಟೈರ್ ಪ್ರೆಷರೆಲ್ಲ ಕರೆಕ್ಟಾಗಿದ್ದರೆ ಓಡಿಸ್ಕೋಬೋದು.
ಹಾಂ ಹಾಂ ಹಾಂ
ಟೈರ್ ಪ್ರೆಷರ್ ಕಡಿಮೆ ಇದ್ದರೆ ಮೈಲೇಜ್ ಕೊಡಲ್ಲ ಅಷ್ಟೇ.
ಓಕೆ ಓಕೆ. ಎಲ್ಲ ಕಂಪ್ಲೇಂಟ್ಸು. ಯಾವ ಇವು ಓಲಾ ಶೋರೂಮಲ್ಲಿ ಹೋಗಿ ನಿಂತ್ಕೊಂಡ್ರೆ, ಹಾಂ ಅದೇ ಮಚ್ಚ, ಓಲಾ ಶೋರೂಮ್ ಸುಮ್ಮನೆ ಹಿಂಗೆ ಮುಂದೆ ಹೋದರೆ ಸಾಲಿಗೂ ನಿಲ್ಸಿರ್ತಾರೆ ಗಾಡಿಗಳು.
ಏನು ಇದು ಅಂದರೆ ಸರ್ವಿಸ್ ಎಲ್ಲೂ ಸಿಗಲ್ಲ ಮಚ್ಚ. ಅಲ್ಲಿ ನಾನು ಒಂದ್ಸರಿ ಬರೀ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸ್ಬೇಕು ಅಂತ ಹೋಗಿದ್ದೀನಿ ಸರ್ವಿ ಶೋರೂಮ್ಗೆ.
ಹಾಂ ಹಾಂ
ಸರ್ ಅಪಾಯಿಂಟ್ಮೆಂಟ್ ತಗೊಳಂದ್ರು ತಗೊಂಡಿಲ್ಲ.
ಹಾಂ
ಇವಾಗ ಅಪಾಯಿಂಟ್ಮೆಂಟ್ ತಗೊಳ್ಳಿ, ನಿಲ್ಲಿಸ್ಬಿಟ್ಟು ಹೋಗಿ ಎರಡು ವಾರ ಆದಮೇಲೆ ಕೊಡ್ತೀನಿ, ಬರೀ ಬ್ರೇಕ್ ಪ್ಯಾಡ್ಗೆ.
ಎರಡು ವಾರ ಬ್ರೇ ಬ್ರೇಕ್ ಬೇಡ, ನೀನು ಬ್ರೇಕ್ ಬೇಡ ಹೊರಗಡೆ ತಗೊಂಡು ಹಾಕ್ಸ್ಕೊಂಡ್ಬಿಡ್ಬೋದಲ್ಲ ಅಷ್ಟೇ.
ಅದೇ ಅದಕ್ಕೆ ಹೋಗಿ ಬೇರೆ ಕಡೆ ಹಾಕ್ಸ್ಕೊಬಿಟ್ಟೆ.
ಮತ್ತೆ ಇನ್ನೇ ಮಾಡ್ತೀವಿ, ಹಿಂಗೆ ಆಗೈತೆ ಪರಿಸ್ಥಿತಿ ಎಲ್ಲ ಇದೇ ಥರ ಮಾಡ್ಬಿಟ್ರಪ್ಪ.
ನೋಡ, ಆ ಮನುಷ್ಯ ಹೇಳ್ಕೊಂಡು ಹಂಗೋಯ್ತಾ ಇದ್ದಾನೆ.
ಒಳ್ಳೆ ಸರ್ವಿಸ್ ಕೊಟ್ಟಿದ್ದಿದ್ರೆ, ಏ ಬಾರ, ಒಳ್ಳೆ ಸರ್ವಿಸ್ ಕೊಟ್ಟಿದ್ದಿದ್ರೆ ಒಳ್ಳೆ ಗಾಡಿ.
ಅವ್ನು ಸ್ವಲ್ಪ ನನಗಿಂತ ಕುಲ್ಲ ಇದ್ದಾನೆ ಮಚ್ಚ ಅವನು ಸ್ವಲ್ಪ ನನಗಿಂತ ಕುಲ್ಲ ಇದ್ದಾನೆ ಸ್ವಲ್ಪ.
ಹಾಂ ಹೌದಾ?
ನೀವು ಬಂದಿದ್ದಲ್ಲ.
ಏ ಹೆಂಗನ್ಸ್ತು,
ಓ
ಚೆನ್ನಾಯ್ತಾ ಮಚ್ಚ? ಇದರಲ್ಲಿ ಎಲ್ಲ ಚೇಂಜ್ ಮಾಡೋದು ಮೋಡ್ಸ್ಗಳು.
ಇಲ್ಲ ಐತಲ್ಲ
ಓ ಸೈಡ್ ಬಟನ್ಸಾ? I ಹಾಂ, ಹೊತ್ತು
ಓಡಿ ಅದು trip one trip two trip F ಅಂತ ಕೊಟ್ಟವ್ರೆ.
trip one, trip two, ಆ ಕಡೆ ಸೈಡ್ ಹೊತ್ತು
ಟೈಮು ಇದು ಸೇಮ್ ಅದೇ ಅಂತ.
ಕಿಲೋಮೀಟರ್ಸು. ಲಾಂಗ್ ಪ್ರೆಸ್ ಮಾಡಿ ಇಟ್ಕೋಬೇಕೇನ ಚೇಂಜ್ ಮಾಡೋದಕ್ಕೆ.
ಹ್ಞೂ ಮೋಸ್ಟ್ಲಿ
Trip one, trip two, trip F.
ಈ ಥರ ಮ್ಯಾಟ್ರೇ ಗೊತ್ತಿರಲಿಲ್ಲ ಗುರು ನನಗೆ, ಇಲ್ಲೆಲ್ಲ ಹಾಕ್ತಾರೆ ಅಂತ.
ಹೇಗೆ ಮೋಡ್ಸ್ಗಳಿದಾವೆ ಇದರಲ್ಲಿ?
ಏನು ಸ್ಟ್ರೀಟ್ ಮೋಡು ಆ ಮೋಡ ಅದಿಲ್ಲ.
ಹಾಂ ಇಲ್ವಾ? ಮೋಡ್ಸ್ಗಳು ಬರಲ್ಲ ತೋ, ನಾನು ಇದ್ರಲ್ಲಿ ನೋಡಿರೋದು, ಸಾರಿ ಸಾರಿ. ಇವತ್ತು ಬೆಳಗ್ಗೆ ನೋಡಿ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ. ಯಾವುದು T V S R T ಎಕ್ಸಲ್ಲಿ trip A, trip B, ಅದು ಬಿಟ್ಟರೆ ನಿಮಗೆ ಇಲ್ಲಿ ಸ್ಪೀಡೋಮೀಟ್ರು, ಓಡೋಮೀಟ್ರು.
ಇವೆ. ಅದು ಏನಪ್ಪ ಅದು? ಅದೇ trip A trip B.
Trip A ಅಂದರೆ ಟ್ರಿಪ್ ಎ ಅಲ್ಲಿ ನಿನಗೆ ಎಷ್ಟು ಓಡಿಸಿದ್ಯಾ ಗಾಡಿ ಅಂತ.
ಎಷ್ಟು ಕಿಲೋಮೀಟರ್?
ಈಗ ಮೈಲೇಜ್ ಚೆಕ್ ಮಾಡ್ಬೇಕಾದ್ರೆ ಅದನ್ನ ಚೆಕ್ ಮಾಡ್ತಾರೆ ಗಾಡಿನ.
ಓಹೋ,
ಆಮೇಲೆ ನಿಮಗೆ ಇಲ್ಲಿ ನೋಡಿ, ಇಲ್ಲಿ R P M eleven eleven thousand ten thousand ಮೇಲೆ ಹೋಗುತ್ತೆ.
eleven
ನ್ಯೂಟ್ರಲ್ಲು ಮತ್ತು A B S traction control ಆಫಲ್ಲಿ ಐತೆ. ಅದು ಹೆಂಗೆ ಆನ್ ಮಾಡ್ಕೊಳೋದು ಬೇಡ ಇವಾಗ ಸದ್ಯಕ್ಕೆ. ಬದ್ಕೋ ನೀನು ಓಡಿಸ್ಬಾ ಮಚ್ಚ, ನೋಡೋಣ ಇದು ಯಾವ ಥರ ಕಾಣುತ್ತೆ.
ನೀನು ಕುತ್ಕೊಳ್ಳೋ ಇದೆ.
ಹಾಂ ಕುದು ಹಂಗೆ.
ಹಾಂ, one double zero six seven five.
ಹಾಂ ನೋಡಿ, ನಾನು ಹಿಂದಡೆನೋ ಆರಾಮಾಗಿ ಕಾಲು ಸಿಗ್ತೈತೆ ಮಚ್ಚ, ಆರಾಮಾಗಿ ಕಾಲು ಸಿಗುತ್ತೆ.
ಹೌದಾ?
ನನಗೆ ಒಂಥರ ಹೀರೋ ಹೊಂಡ ಬೈಕ್ ಓಡಿಸಂಗೆ ಫೀಲ್ ಬರ್ತೈತೆ.
ನೀನು ಕುತ್ಕೊಂಡ್ರೆ
ಅಯ್ಯೋ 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 ಅಯ್ಯೋ, ಅದೇ ಹಿಂದಗಡೆ ಏನಾದ್ರು ಹಿಡ್ಕೊಳಕ್ ಕೊಡ್ಬೇಕಿತ್ತು ಕಣ ಮಚ್ಚ.
ಹೋಗೋಣ.
ಹ್ಞೂ ನಡಿ ನಡಿ, ಹಿಂಗೆ ತಿರುಗಿಸು, ಇಲ್ಲೇ ಇಲ್ಲೇ ಚೆನ್ನಾಗಿದೆ ಈ ಕಡೆ ರೋಡ್.
ಹಿಂದೆಡೆ ಕಂಫರ್ಟ್ ಐತೆ ಸೀಟು.
ಬಟ್ ಹಿಡ್ಕೊಳಕ್ಕೆ ಏನಾದ್ರು
ಅದೇ ಹ್ಞೂ ಹಿಡ್ಕೊಳಕ್ಕೆ ಏನಾರು ಕೊಡಬೇಕಿತ್ತು ಇವರು. ಬಾ ಬಾ ಬಾ. ಏ ಕಂಫರ್ಟ್ ಸಖತ್ತಾಗಿದೆ ಮಚ, ಆರಾಮಾಗಿ ಕೂತ್ಕೋಬೋದು. ಹಾಂ ಹೌದೌದು.
ಅದು ಹಿಡ್ಕೊಳಕ್ಕೆ ಏನಾದ್ರು ಇದ್ರೆ ಇನ್ನೂ ಚೆನ್ನಾಗಿ
ಓಹೋ ಸರಿ, ಹೊಡೆದ್ಬಿಡು ಶೋರೂಮ್ ಹತ್ರ, ಮತ್ತಿನ್ನೇನು.
ಹೋಗೋಣ.
ಹಾಂ ಹಂಗೆ ಇಲ್ಲೇ ಹೊಡಿ, ಅದೇ ಮೇನ್ ರೋಡಲ್ಲ.
ಅದೇ ನಂದು ಇದಾಗ್ತೈತೆ.
ಹಾಂ ಹೊಡಿ. ಹಾಂ
ಇಲ್ಲ.
ಹಾಂ ಯೂಟ್ಯೂಬರ್ ಯೂಟ್ಯೂಬರ್ ಮಿಸ್ಟರ್ ವಾಸು. ಹಾಂ ಹೊಡಿ, ಯೂಟ್ಯೂಬರಾ ಅಂತ. ಯಾವ್ದೋ ಇದು ತಗೊಂಬಂದು ಸಿಗಾಕೊಂಬಿಟ್ವಿ ಇಲ್ಲಿ.
ಇನ್ನೂ ಹಂಗೆ ಹೋಗ್ಬಿಡ್ಬೇಕಿತ್ತು
ಹಾಂ ಇಲ್ಲೇ ನಿಲ್ಸು ಹಂಗೆ, ನಾ ಹಿಂದಕ್ಕೆ ಬಾ ಹಂಗೆ, ನೀನು ಹಂಗೆ ಹಿಂದಕ್ಕೆ ಬಾ, ಹೋಗಿ ಹಿಂದಕ್ಕೆ ಹಂಗೆ ಸಿಗುತ್ತೆ. ಆಫ್ ಮಾಡ್ಬಿಟ್ಟೆ. ಅಯ್ಯ ಪೆಟ್ರೋಲ್ ಹಾಕಿದಾರೆಲ್ಲೋ, ಆಫ್ ಆಗ್ತೈತೆ. ಇಂಡಿಕೇಟ್ರದು ಮತ್ತು ಸುಜುಕಿ ವಿಸ್ಟ್ರೋಮ್ ನಮ್ಮಣ್ಣ ತಗೊಂಡಿದ್ದಿದ್ದೆ ಗಾಡಿ, ವೈಟ್ ಕಲರ್. ಅದೇ ಟ್ರಾಫಿಕಲ್ಲಿ ಓಡ್ಸೋಕೆ ಚೆನ್ನಾಗಿದೆ ಮಚ್ಚ, ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡು ಹೊಡಿಬೋದು ಮಚ್ಚ. ಮೇಲೆ ಕೆಳಗ ಅಣ್ಣ, ಒಂದು ನಿಮಿಷ ಅಣ್ಣ ಹೋಗ್ಬಿಡ್ತೀನಿ. ಅಯ್ಯೋ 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 ಹಂಗೆ ಬರ್ತಾರಪ್ಪ ಮೇಗೆ. ಇಲ್ಲೇ ಇರೋದಲ್ಲ ಸಾಕು, ಚೆನ್ನಾಗೈತೆ ಓಲಾರ್ ಗಾಡಿ ನೋಡೋದಕ್ಕೆ. ಹ್ಞೂ ಅಯ್ಯಯ್ಯೋ ಸ್ಟ್ಯಾಂಡು ಇಷ್ಟೇ ಗಾಯ್ಸ್. ಟೆಸ್ಟ್ ಇದಾಗಿತ್ತು, ಅವನು ಗಾಡಿ ನೋಡ್ದಂಗೆ ಆಯಿತು, ಅವನಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಗಾಡಿ ತೊಗೊಳೋದಕ್ಕೆ. ಅದೇ ಇದ್ರಲ್ಲಿ ಮೈನಸ್ ಮೈನಸ್ ಪಾಯಿಂಟ್ ಅಂದರೆ ಏನು ಗೊತ್ತಾ, ಇದರಲ್ಲಿ ಕಾಣ್ತಾ ಇದೆ ನೋಡ್ರಿ ಇಲ್ಲಿ ಎಲೆಕ್ಟ್ರಾನಿಕ್ಸ್ ವೈರ್ಗಳು, ಇದು ಹಿಂಗೆ ಎದ್ದೊಡಿಯುತ್ತೆ. ಇದಕ್ಕೊಂದು ಸ್ವಲ್ಪ ಏನಾದ್ರು ಕವರ್ ಮಾಡಿಬಿಟ್ಟಿದ್ರೆ ಸಖತ್ತಾಗಿರೋದು. ಇಲ್ಲಿ ರೇಡಿಯೇಟ್ರು ಫ್ಯಾನ್ ಕೊಟ್ಟಿದ್ದಾರೆ ನೋಡ್ರಿ, ಫ್ಯಾನ್ ಕಾಣ್ತಾ ಇದೆ ಇಲ್ಲಿ ಫ್ಯಾನು. ಮತ್ತು ಇದು ಅದು ಮತ್ತು ನೆಗೆಟಿವ್ ಅಂತಂದರೆ ಇಲ್ಲಿ ಕೆಳಗಡೆ ಕೂಲೆಂಟ್ ಕೊಟ್ಟಿರೋದು ಅದೊಂದು. ಅದು ಬಿಟ್ಟರೆ ನಿಮಗೆ ಗಾಡೀಲಿ ಮೈನಸ್ ಪಾಯಿಂಟ್ ಹುಡ್ಕೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸಖತ್ತಾಗಿದೆ ಗಾಡಿ. ಎರಡೊಂದು ಚೇಂಜ್ ಮಾಡ್ಕೋಬೋದು, ಅದೊಂದು ಚೇಂಜ್ ಮಾಡ್ಕೋಬೋದಿತ್ತು. ಅದು ಬಿಟ್ಟರೆ ನಿಮಗೆ ಬ್ಯಾಕ್ ರೆಸ್ಟ್ ಒಂದು, ಅಂದರೆ ಈ ಕೈ ಹಿಡ್ಕೊಳೋದಕ್ಕೆ ಗ್ರ್ಯಾಬರು, ಅದು ಎಲ್ಲೂ ಮೌಂಟ್ ಮಾಡೋಕ್ಕೆ ಜಾಗನೇ ಇಲ್ಲ. ಅದು ಬಿಟ್ಟರೆ ನಿಮಗೆ ಏಳು ಮಾಡಿಸಿರೋ ಗಾಡಿ. ಏ ಮಚ್ಚ ಸೈಲೆನ್ಸರ್ ಪೈಪ್ ಬಿಡು, ಓಕೆ ಪ್ರಾಬ್ಲಮ್ ಇಲ್ಲ. ಗಾಡಿ ಓಡ್ಸೋಕೆ ಇಷ್ಟ ಐತೆ. ಇಂಜಿನ್ ಬಗ್ಗೆ ಹೇಳಿದ್ದೀನಿ ನಿಮಗೆ, ಸೇಮ್ ಆರ್ ಒನ್ ಫೈವ್ ಮತ್ತು ಇಲ್ಲಿದೆಲ್ಲ ಎಮ್ ಟಿ ಮತ್ತು ಆರ್ ಒನ್ ಫೈವ್ ಸೇಮ್ ಇಂಜಿನೇ. ಅದೇ ಏನು ಮೇಲೆ ಇದು ಮಾತ್ರ ಚೇಂಜ್ ಮಾಡಿದ್ದಾರೆ. ಓಕೆ ಹಾಂ
ಹೋಗ್ಬಿಟ್ಟಲ್ಲ ಇವನು, ಇವನ್ನೆಲ್ಲ ಹೋದವನು ಇವನು ಎಲ್ಲ ಬರ್ತಾ ಇಲ್ಲ.
ಬರಲಿಲ್ವಾ? ಆವಾಗಲೇ ಕ್ಲೀನಾಗಿ ಕಾಣ್ತಾ ಇರಲಿಲ್ಲ. ಇಲ್ಲಿ ನೋಡ್ರಿ, ಇದು ಬಂದ್ಬಿಟ್ಟು ಕೆಫೆ ರೇಸರ್ ಟೈಪ್ ಅಲ್ವಾ?
ಬೇರೆ ಸರಿ
ಕೆಫೆ ರೇಸರ್ ಏನು ಚೇಂಜ್ ಬರಲ್ಲ, ಇಂಜಿನ್ ಗಿಂಜಿನ್ ಎಲ್ಲ ಸೇಮು, ಮೇಲೆ ಪಾರ್ಟ್ಸ್ಗಳು ಮಾತ್ರ ಚೇಂಜ್ ಬರುತ್ತೆ. ಬರ್ರಿ ಒಳಗಡೆ ಹೋಗಿ ಬರೋಣ. ಓಹೋ ಹಾಂ, ತೋರಿಸ್ ತೋರಿಸ್.
ಅಲ್ಲಿ ಇನ್ನೊಂದು
ಇದು ನೋಡಿ ಎಫ್ ಝೆಡ್
ಹೆಂಗೈತೆ ನೋಡಿ
ಅಲ್ಲ, ಎಫ್ ಝೆಡ್ ಅಲ್ಲ, M T, sorry, purple colour.
ಚೆನ್ನಾಗೈತೆ.
ಈ ಕಲರ್ ಸಖತ್ತಾಗೈತೆ. ಇದು ಬಂದ್ಬಿಟ್ಟು ಕ್ರೋಮ್ ಕಲರ್ ತಾನೇ, ಮೆಟಾಲಿಕ್ ಮೆ ಕಲರ್ ಹೆಸರು ಸರ್ ಇದು?
ಸಿಲ್ವರ್ ಸಿಲ್ವರ್
ಸಿಲ್ವರ್.
ಸಿಲ್ವರಾ? ಚೆನ್ನಾಗಿದೆ ಈ ಕಲರ್ ಚೆನ್ನಾಗಿದೆ. ಅಲ್ಲಿ ರೆಡ್ಡಲ್ಲಿ ಕೆಫೆ ರೇಸರ್ ಟೈಪ್, ಅದು ಸಖತ್ತಾಗಿದೆ ಗಾಡಿ.
ಇಲ್ಲೊಂದಿದೆ ಸ್ಕ್ರ್ಯಾಂಬ್ಲರ್.
ಹಾಂ, ಇದು ಸ್ಕ್ರಾಂಬ್ಲರ್ ಲುಕ್. ಆವಾಗಲೇ ಲೈಟ್ ಏನೋ ಹಾಕಿರಲಿಲ್ಲ, ಏನೋ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು. ಕಾಣ್ತಿದೆ ನೋಡಿ ಇವಾಗ ಸ್ಕ್ರಾಂಬ್ಲರ್.
ಅದು ಬರುತ್ತೆ, ಇದು ಫೋರ್ಟೀನ್ ಫಿಫ್ಟೀನ್ ಹಂಗೆ ಬರುತ್ತೆ ಇದು ಗಾಡಿ. ಬಂದಿರೋದೆಲ್ಲ ಸೋಲ್ಡ್ ಔಟು.
ಹಾಂ ಹಾಂ,
ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾಲ್ಕೈದು ವರ್ಷದಿಂದ Indian people waiting for X S R sir.
ಹೌದೌದು.
ತುಂಬ ಜನ ವೇಟಿಂಗ್ ಇರೋದು.
ಇದು ಗಾಡಿ ಬೇರೆ ಕಡೆ ಬೇರೆ ಕಂಟ್ರಿಲೆಲ್ಲ ಫಸ್ಟು ತುಂಬ.
ಮುಂಚೆನೇ ಇದೆ ಸರ್, ಸಿಕ್ಸ್ ಟು
ಹಾಂ,
ಐದು ಐದಾರು ವರ್ಷ.
ಸೆವೆನ್ ಇಯರ್ಸಿಂದನೂ ಇದೆ ಅಲ್ಲಿ.
ಹೌದೌದು. ಹಾಂ,
ಬಟ್ ನಮ್ಮ ಇಂಡಿಯನ್ ಇದಕ್ಕೆ ಇವಾಗ ಲಾಂಚ್ ಮಾಡಿದ್ದಾರೆ. ಬಟ್ ರೆಸ್ಪಾನ್ಸ್ ಚೆನ್ನಾಗಿ.
ಓಕೆ ಓಕೆ ಸರಿ. ಆನ್ ರೋಡ್ ಇಲ್ಲಿ ಬೆಂಗಳೂರು.
ಎಲ್ಲಿ? ಇಲ್ಲಿ ಬಂದು ಎರಡು ಲಕ್ಷ ಇದೆ.
ಓಕೆ
ಎರಡು ಲಕ್ಷದ ನೂರ ಎಂಬತ್ತೊಂಬತ್ತು ರೂಪಾಯಿ ಬರುತ್ತೆ, ಇನ್ಕ್ಲೂಡಿಂಗ್ ರಿಜಿಸ್ಟ್ರೇಷನ್ ಸಮೇತ. ಹೊರಗಡೆ ಗಾಡಿ ಬರಬೇಕು.
okay. Ex showroom one point one lakh fifty.
One lakh fifty one lakh fifty thousand eight hundred rupees ಬರುತ್ತೆ
ಹ್ಞೂ ಹ್ಞೂ ಇದು ಆ್ಯಕ್ಸಸರೀಸ್ ಎಲ್ಲ ಎಷ್ಟಾಗುತ್ತೆ ಜಾಸ್ತಿಂದು?
ಸರ್. ನೋಡಿ, ಈ ಥರ ಕಿಟ್ಟಿಗೆ ಹೋಗ್ತೀನಿ ಅಂದರೆ ನಿಮಗೆ ಹನ್ನೆರಡು ಸಾವಿರ ಬರುತ್ತೆ. ಯಮಹಾದಿಂದ ಆಫರ್ ಕೊಟ್ಟಿದ್ದಾರೆ.
ಓಕೆ,
ಆ, ಇದು ಅದು ಕೆಫೆ ರೈಸರ್ಗೆ ಹೋಗ್ತೀನಿ ಅಂದರೆ ಅದು ಅಷ್ಟೇ, ಅದು ಫೋರ್ಟೀನ್ ತೌಸಂಡ್ ಚೇಂಜಸ್ ಬರುತ್ತೆ.
ಅದು ಫೋರ್ಟೀನ್ ತೌಸಂಡ್, ಇದು twelve thousand.
twelve thousand changes ಬರುತ್ತೆ ನಿಮಗೆ.
ಎರಡೇ ಥರ ಅಲ್ಲ ಬರೋದು ಇವಾಗ?
ಹಾಂ, ಎರಡೇ ಥರದ ಆ್ಯಕ್ಸರೀಸು.
ಹಾಂ ಹಾಂ ಹಾಂ. ನಿಮ್ಗೇನೇ ಡೌಟ್ಸ್ ಇದ್ದರು ಸರ್, ನಿಮ್ಮ ಹೆಸರು ಪ್ರದೀಪ್ ಅಂತ, ಪ್ರದೀಪ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಪ್ರದೀಪ್.
ಇಲ್ಲೇ ಬನಶಂಕರಿ ತರ್ಡ್ ಫೇಸಲ್ಲಿರೋ Yamaha showroom. Okay sir, thank you. ತೊಗೊಳ್ರಿ ಬೀಗ, ಗಾಡಿ ಓಡ್ಸೋಕೆ ಚೆನ್ನಾಗಿತ್ತು.
ಎಸ್, ಓಕೆ,
ಓಕೆ ಸರ್, ಇನ್ನೊಂದು ಯಾವ ಗಾಡಿಗಳು ಬರ್ತಾಯಿದ್ರೆ ಫೋನ್ ಮಾಡಿರಿ.
ಬರ್ತವೆ.
ಹಾಂ,
ಆ್ಯಕ್ಚುಲಿ ನೆಕ್ಸ್ಟ್ ಮಂತು ಜನವರಿಗೆ ಒಂದು ಇ ವಿ ಲಾಂಚ್ ಆಗುತ್ತೆ.
ಇವಿನಾ?
ನಮ್ಮದೇನೆ ಏರಾಕ್ಸ್ ವೆಹಿಕಲ್ ಇದೆಯಲ್ಲ, ಈ ಸೆಗ್ಮೆಂಟ್ ಇದೆಯಲ್ಲ, ಒಂದು ಇ ವಿ ಬರುತ್ತೆ.
ಓಹೋ ಹೋ ಹೋ. ಹಾಂ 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 ಹಾಂ.
ಅದನ್ನು ನೆಕ್ಸ್ಟ್ ಮಂತು ಆ ಪರ್ಟಿಕ್ಯುಲರ್ ಡೇಟ್ ಅನೌನ್ಸ್ಮೆಂಟ್ ಮಾಡಿಲ್ಲ, ಬಟ್ ಜನವರಿಗೆ ಲಾಂಚ್ ಇದೆ ಅದು.
ಓಕೆ. ಹ್ಞೂ ಹ್ಞೂ ಹ್ಞೂ.
ಎರಡು ವೆಹಿಕಲ್ ಇ ವಿ, ಒಂದು ಏರಾಕ್ಸಲ್ಲಿ, ಇನ್ನೊಂದು ಇನ್ನೊಂದು ಹೆಸರಲ್ಲಿ ಬರ್ತಾ ಇದೆ.
ಓಕೆ. ಹಾಂ ಹಾಂ, ಸರಿ ಸರ್, ಓಕೆ.
ನೆಕ್ಸ್ಟ್ ಮಂತ್ ಲಾಂಚ್ ಆಗುತ್ತೆ.
ನಿಮ್ಮ ನಂಬರ್ ಕೊಟ್ಟಿರಿ, ನಾನಲ್ಲ ಹಾಕ್ತೀನಿ. Okay, thank you sir. Okay okay guys, ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay guys, bye.